ಅರಸೀಕೆರೆ ಕಲಾಭವನದಲ್ಲಿ ಆಯೋಜಿಸಿದ್ದ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ, ಸರ್ಕಾರಿ ನೌಕರರ ಸಂಘದ ನೌಕರರ ಭವನ ಅರಸೀಕೆರೆ ಇವರ ವತಿಯಿಂದ ಆಯೋಜಿಸಿದ್ದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕರ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಕೆ ಎಂ ಶಿವಲಿಂಗೇಗೌಡರು ಉದ್ಘಾಟನೆ ಮಾಡಿ ನೆರವೇರಿಸಿದರು.
ಯಾರು ಮೃತಪಡ್ತಾರೆ ಸರ್ಕಾರಿ ನೌಕರರು, ಆ ಸಂದರ್ಭದಲ್ಲಿ ಹೋಗಿ ನಾವು ಅಂತ್ಯ ಸಂಸ್ಕಾರದ ವ್ಯವಸ್ಥೆಯಲ್ಲಿ ಪಾಲ್ಗೊಂಡು ನಾವು ನೀವೇನು ಒಂದು ಅಲ್ಪ ಪ್ರಮಾಣದ ಸಹಾಯವನ್ನು ಮಾಡ್ತೀರಿ ಅಂತಕ್ಕಂಥ ಮಾತನ್ನು ಹೇಳಿದ್ರಿ. ನಿಜವಾಗಲೂ ಅದು ಮಾನವೀಯತೆಯ ಮೌಲ್ಯ, ಮಾನವೀಯತೆಯ ಗೌರವವನ್ನು ತಂದುಕೊಡ್ತಕ್ಕಂಥ ಒಂದು ಇತಿಹಾಸ ಅಂತಕ್ಕಂಥದ್ದನ್ನು ಅದೆಷ್ಟೇ ನೀವು ಕೊಡಿ, ಅದು ಚಿಂತೆ ಇಲ್ಲ. ಆದರೆ ಇವತ್ತು ಯಾರೇ ಒಬ್ಬ ರಾಜಕಾರಣಿ ಇವರು ಅವರು ಗತಿಸಿದಂಥ ಸಂದರ್ಭದಲ್ಲಿ ಸರ್ಕಾರಿ ಗೌರವಗಳು ಅವರಿಗೆ ಶವ ಸಂಸ್ಕಾರ ಮಾಡ್ತಕ್ಕಂಥ ಒಂದು ಕಾನೂನು ಈ ದೇಶದಲ್ಲಿ. ಅದೇ ರೀತಿ ಸರ್ಕಾರಿ ನೌಕರ ತನ್ನ ಜೀವಿತ ಅವಧಿಯಲ್ಲಿ ಏನು ಕೆಲಸ ಮಾಡಿ ದುಡಿದಿರ್ತಾರೆ, ಅಂಥ ಸಂದರ್ಭದಲ್ಲಿ ಆ ಇಲಾಖೆಯ ಮುಖ್ಯಸ್ಥ ಅವನ ಮನೆ ಬಾಗಿಲಿಗೆ ಹೋಗಿ ಒಂದು ಗೌರವವನ್ನು ಸಮರ್ಪಣೆ ಮಾಡಿ ಬರ್ತಕ್ಕಂಥ ಕಾನೂನನ್ನ ಈ ರಾಜ್ಯದ ಆಡಳಿತ ವ್ಯವಸ್ಥೆಗಳಿಗೆ ತರಬೇಕು ಅಂತಕ್ಕಂಥದ್ದನ್ನ ನಾನು ಮುಂದಿನ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿ, ಆ ಇಲಾಖೆಯ ಮುಖ್ಯಸ್ಥ ಕೊನೆಯ ಪಕ್ಷ ನಾನು ತಹಸೀಲ್ದಾರರು ಈ ಆಡಳಿತದ ಮುಖ್ಯಸ್ಥ ಹೋಗ್ಲಿ ಅಂತೇಳಿ ನಾನು ಹೇಳಿದ್ದಾರೆ ಕಾರ್ಯ ಒತ್ತಡದಲ್ಲಿ. ಆ ಇಲಾಖೆ ಯಾವ ಇಲಾಖೆಯಲ್ಲಿ ನೀವು ಕೆಲಸ ಮಾಡಿರ್ತಾರೆ ಆ ಇಲಾಖೆಯ ಮುಖ್ಯಸ್ಥ, ನೀವು ನೌಕರರು ನಿಮ್ಮ ಸಂಘ ಹೋಗಿ ಅಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಕ್ಕಂಥದ್ದು ಮಹತ್ವ ಅಲ್ಲ. ತಮ್ಮ ಜೀವಿತ ಅವಧಿಯಲ್ಲಿ ಯಾವ ಇಲಾಖೆಯಲ್ಲಿ ನೀವು ಕೆಲಸ ಮಾಡಿರ್ತೀರೋ ಆ ಇಲಾಖೆಯ ಮುಖ್ಯಸ್ಥರು ಹೋಗಿ ಅವರ ಮನೆಯಲ್ಲಿ ಅವರ ಸರ್ಕಾರದ ಪರವಾಗಿ ಇವತ್ತು ಒಬ್ಬ ನಮ್ಮ ನೌಕರ, ನಿವೃತ್ತ ನೌಕರರು, ಸರ್ಕಾರದ ನೌಕರರು, ನಿವೃತ್ತರು ಇವತ್ತು ಇಹಲೋಕವನ್ನು ತ್ಯಜಿಸಿದ್ದಾರೆ.
ಅವರಿಗೆ ನಾವು ಸರ್ಕಾರದ ಪರವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡಲಿಕ್ಕೆ ಬಂದಿದ್ದೀವಿ ಅಂತ ಹೇಳಿ ಕೊನೆ ಪಕ್ಷ ಏನು ಕೊಡ್ಲಿಕ್ಕಾದ್ರೂ ಒಂದು ಪುಷ್ಪಗುಚ್ಛವನ್ನು ಕೊಟ್ಟು ಆ ಮನೆಯವರಿಗೆ ಸಾಂತ್ವನ ಹೇಳ್ತಕ್ಕಂಥ ಪದ್ಧತಿ ಈ ರಾಜ್ಯದಲ್ಲಿ ಜಾರಿಗೆ ಬರಬೇಕು ಅಂತಕ್ಕಂಥದ್ದು ನನ್ನ ಆಶಯ. ಇದು ದೊಡ್ಡ ಸರ್ಕಾರಕ್ಕೆ ಹೊಡೆತ ಬರೋದಿಲ್ಲ, ಯಾವುದೇ ಇದು ಬರೋದಿಲ್ಲ. ಆದ್ದರಿಂದ ಇದನ್ನ ಮಾಡ್ತಕ್ಕಂಥದ್ದಕ್ಕೆ ನಾನೇ ಪ್ರಥಮ ಬಾರಿಗೆ ಇವತ್ತು ನೀವೇನು ಹೇಳಿದ್ರಿ ಅದರ ಆಧಾರದ ಮೇಲೆ ನಾನು ಈ ವಿಚಾರವನ್ನ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿ, ಸನ್ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಪ್ರಸ್ತಾಪವನ್ನು ಮಾಡಿ ಈ ವಿಚಾರವನ್ನ, ಇದೊಂದು ಕಾನೂನನ್ನ ಜಾರಿಗೆ ತರಲಿಕ್ಕೆ ನಾನು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.